ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿ ಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹಪ್ಪಳ ಮಾಡ್ತಾಯಿದ್ದೀನಿ. ಯಾವ ಹಪ್ಪಳ ಅಂತ ನೋಡ್ತಾ ಇದ್ದೀರಾ? ಇಲ್ಲಿ ಬನ್ನಿ ತಿಳಿಸ್ಕೊಡ್ತೀನಿ ಯಾವ ಹಪ್ಪಳ ಮಾಡ್ತಾಯಿದ್ದೀನಿ ಅಂತ. ಇಲ್ಲಿ 1 ಕಪ್ ಅಕ್ಕಿನ ತೊಗೊಂಡಿದ್ದೀನಿ ನಾನು. 1 ಕಪ್ ಅಕ್ಕಿಗೆ ಅರ್ಧ ಕೆ ಜಿಯಷ್ಟು ಟೊಮೆಟೊನ ತೊಗೊಂಡಿದ್ದೀನಿ. ಟೊಮೆಟೊ ಹಪ್ಪಳ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ, ಕ್ರಿಸ್ಪಿಯಾಗಿ, ಮೃದುವಾಗಿ ಹಪ್ಪಳ, ಬಾಯಲ್ಲಿಟ್ಟರೆ ಕರಗುವಂಥ ಹಪ್ಪಳನ ನಾನಿವತ್ತು ತಿಳಿಸ್ಕೊಡ್ತಾಯಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಅನ್ನ ಇದ್ದಾಗ ಊಟದ ಜೊತೆ ನಂಚ್ಕೊಳ್ಳೋಕೆ ಏನೂ ಇಲ್ಲ ಅಂತ ಅಂದಾಗ ಈ ಥರ ಹಪ್ಪಳಗಳನ್ನ ರುಚಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಟೊಮೆಟೊನ ಅರ್ಧ ಕೆಜಿ ಟೊಮೆಟೊ ತೊಗೊಂಡಿದ್ನಲ್ಲ, ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡಿಕೊಂಡು. ಅಕ್ಕಿ ಜೊತೆನೇ ಇದನ್ನು ಕೂಡ ರುಬ್ಕೊಬಿಡ್ಬೇಕು. ಅದಕ್ಕೋಸ್ಕರ ನೋಡಿಕೊಂಡೆಲ್ಲ ಕ್ಲೀನ್ ಮಾಡ್ಕೊಂಡು ಅಂತ ಆಲ್ರೆಡಿ ತೊಳೆದಿಟ್ಕೊಂಡಿದ್ದೆ. ಈ ಥರ ಪೀಸ್ಗಳನ್ನ ಮಾಡಿಕೊಂಡು ಜಾರ್ಗೆ ಹಾಕ್ಕೊಂಡು ಎಲ್ಲವನ್ನು ಕೂಡ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ಚೆನ್ನಾಗಿ ಪೇಸ್ಟ್ ಆಗಬೇಕು ಇದು. ಇದಕ್ಕೆ ಸ್ವಲ್ಪ ಕಾಳುಮೆಣಸು ಮತ್ತು ನಾನು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಜೀರಿಗೆ ಕೂಡ ಸೇರಿಸ್ಕೋಬೋದು. ಇಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಪೇಸ್ಟ್ ಆಗಬೇಕು ಇದು. ಇದು ತರಿ ತರಿ ಥರ ಇರಬಾರ್ದು, ಹಪ್ಪಳ ಚೆನ್ನಾಗಿ ಬರಲ್ಲ. ಇವಾಗ ಚೆನ್ನಾಗಿ ರುಬ್ಕೊಂಡು ಆಲ್ಮೋಸ್ಟು ತುಂಬ ತೆಳ್ಳಗೆ ನೀರು ಹಾಕ್ಕೋಬೇಕು, ಅದಕ್ಕೆ ತುಂಬ ಗಟ್ಟಿಗಿರಬಾರ್ದು. ನೋಡಿ, ಈ ಥರ ಬಿಟ್ಟರೆ ತಟ್ಟೆಯಲ್ಲಿ ಹರಿದಾಡ್ಬೇಕು, ಹಂಗೇನೆ ನಿಂತ್ಕೋಬಾರ್ದು, ಆ ಥರ ಇರಬೇಕು. ಇವಾಗ ಒಂದು ಪಾತ್ರೆ ಬಿಸಿ ಮಾಡೋಕೆ ಇಟ್ಕೊಂಡು ನೀರನ್ನ ಕುದಿಯೋಕೆ ಇಟ್ಕೊಂಡು ಈ ಥರ ಪ್ಲೇಟ್ಗೆ ಎಣ್ಣೆ ಸವರ್ಬಿಟ್ಟು ಸವರ್ಬಿಟ್ಟು ಇಡಬೇಕು ಪ್ಲೇಟ್ ಮೇಲೆ. ಆವಾಗ ಮತ್ತೆ ಇನ್ನೊಂದು ಪ್ಲೇಟ್ ಇಟ್ಕೋಬೇಕು, ಒಂದಾದಮೇಲೆ ಒಂದು ಇಡ್ತಾ ಇರಬೇಕು. ಜಾಸ್ತಿ ಹಾಕೊಳಕ್ಕೆ ಹೋಗಬೇಡಿ, ಒಂದು 2-3 ಸ್ಪೂನ್ ಅಷ್ಟೇ ಹಾಕ್ಕೊಂಡ್ರೆ ಸಾಕು. ಈ ಥರ ಹಪ್ಪಳನ ಅದು ಒಂದು 2 ನಿಮಿಷ ಅಷ್ಟೇ, ಅದು ಬಂದಮೇಲೆ ಅದು ಹಾಕಿದ ತಕ್ಷಣ ಹಪ್ಪಳ ಬಂದ್ಬಿಡುತ್ತೆ. ಆವಾಗ ಎತ್ತಿ ಎತ್ತಿ ನಾವು ಒಂದು ಕವರ್ ಶೀಟ್ ಮೇಲೆ ಒಣಗಾಕೋಬೇಕು. ಇನ್ನೊಂದು ಒಂದು ಇಟ್ಟ ಮೇಲೆ ಒಂದು ಇಟ್ಟ ಮೇಲೆ ಹಾಕ್ತಾ ಇರಬೇಕು. ಆವಾಗ ಒಂದು 2-3 ಪ್ಲೇಟ್ ಇಟ್ಕೊಂಡ್ರೆ ಸಾಕು, ಚೆನ್ನಾಗಿರೋದು. ಈ ಥರ ಸುತ್ತ ಹಿಂಗೆ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಸ್ವಲ್ಪ ಎಣ್ಣೆ ಸವರಿ ಎಣ್ಣೆ ಸವರಿ ಹಾಗೇನೆ ಹಾಕ್ತಾ ಇರಬೇಕು. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಬರ್ತಾಯಿದೆ ಇದು. ಫ್ಯಾನ್ಗಳಿಗೇ ನೈಟ್ ಹಾಕ್ಬಿಟ್ರೆ ಬೆಳಿಗ್ಗೆ ಅನ್ನೋಷ್ಟರಲ್ಲಿ ಒಣಗೇ ಬಿಡುತ್ತೆ. ಯಾವ ಬಿಸಿಲು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಹಪ್ಪಳ ತುಂಬ ಚೆನ್ನಾಗಿ ಎಣ್ಣೆಗೆ ಹಾಕಿದ ತಕ್ಷಣ ಅಷ್ಟು ಚೆನ್ನಾಗಿ ಹರಳುತ್ತೆ ಹಪ್ಪಳ. ನೋಡಿ, ಒಂದು ದಿನಕ್ಕೆ ಒಣಗಿದೆ ಹಪ್ಪಳ, ರೆಡಿಯಾಗಿದೆ. ಇವಾಗ ನಾನಿಲ್ಲಿ ಕರೆದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗಿದೆ ಹಪ್ಪಳ ಅಂತ. ಇವಾಗ ಒಂದು ಬಾಣಲಿಗೆ ಎಣ್ಣೆ ನಾವು ಎಷ್ಟು ಬೇಕಷ್ಟು ಕರಿಯೋದಕ್ಕೆ ಹಾಕೊಳ್ಳೋಣ ಎಣ್ಣೆನ. ಇಲ್ಲಿ ನಾನು ಇವಾಗ ಊಟಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಕರೆದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಒಣಗಿದೆ ಅಂತ ಕಾಣಿಸ್ತಾ ಇರ್ಬೇಕು ನಿಮಗೆ. ತುಂಬ ಟೇಸ್ಟಿಯಾಗಿ ಇದು ಟೊಮೆಟೊ ಹಪ್ಪಳ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಒಳ್ಳೆ ಉಪ್ಪು, ಹುಳಿ, ಖಾರ ಎಲ್ಲ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ, ಚೆನ್ನಾಗಿರುತ್ತೆ. ನೀವು ನೋಡಿ, ಹಾಕಿದ್ದೀನಿ ಹೆಂಗೆ ಯಾವ ಥರ ಅರಳ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ ಅಲ್ಲ, ಸಖತ್ತಾಗಿ ಬರ್ತಾ ಇದೆ. ನೀವು ಇನ್ನೂ ದೊಡ್ಡದಾಗಿ ಬೇಕು ಅಂದ್ರೆ ದೊಡ್ಡದಾಗಿ ಮಾಡ್ಕೋಬೋದು, ಚಿಕ್ಕದಾಗಿ ಬೇಕು ಅಂದ್ರೆ ಚಿಕ್ಕದಾಗಿ ಮಾಡ್ಕೋಬೋದು. ಈ ಥರ ಹಪ್ಪಳಗಳನ್ನ ಮಾಡಿ ಇಟ್ಕೊಂಡ್ರೆ ಅವಾಗ ಅವಾಗ ಒಂದೆರಡು ಅನ್ನದ ಜೊತೆ ಹಾಕ್ಕೊಂಡು ಹಪ್ಪಳನ ಕರ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. Thank you friends, bye.